ವೀಕ್ಷಕರೇ ನಮಸ್ಕಾರ, BNTV ಕನ್ನಡಕ್ಕೆ ಸ್ವಾಗತ. Bigg Boss Kannada season 11ರ contestant Trivikram ಎಲ್ರಿಗೂ ಗೊತ್ತೇ ಇದೆ. ರನ್ನರ್ ಅಪ್ ಆದ trivikram ಅವರು ಫೈನಲಿಸ್ಟ್ ಆದ್ರೂ ಕೂಡ ವಿನ್ನರ್ ಆಗ್ಲಿಲ್ಲ ಅನ್ನೋದು big boss ವೀಕ್ಷಕರಿಗೆ ಈಗ್ಲೂ ಬೇಸರದ ಸಂಗತಿ. ಆದ್ರೂ ಬಡವನಾಗಿರೋ ಹನುಮಂತ ಗೆದ್ದಿರೋದು ಕೂಡ ಖುಷಿ ಕೊಟ್ಟಿದೆ. Big boss ಮನೆಯಲ್ಲಿ ಚೆನ್ನಾಗಿ ಆಟ ಆಡಿ ಅವರ ವ್ಯಕ್ತಿತ್ವದಿಂದ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಬಿಗ್ ಮನೆಯಿಂದ ಬಂದ ಮೇಲೆ ಅವರಿಗೆ ಅಭಿಮಾನಿಗಳ ಲೋಕವೇ ಸೃಷ್ಟಿಯಾಗಿದೆ. Trivikram Bigg Boss ಗೆಲ್ಲೋ ಕನಸು ಕಂಡಿದ್ರು. Big boss ಗೆದ್ರೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ದೊಡ್ಡ ಸಾಧನೆ ಮಾಡೋಕು ಮುಂದೆ ಬೆಳಿಬೇಕು ಅನ್ನುವ ಆಸೆಗೆ Bigg Boss ಟ್ರೋಫಿ ಒಂದು ರೆಕ್ಕೆಯಾಗಿಯೇ ಕೆಲಸ ಮಾಡುತ್ತದೆ. ಬರೋ ದುಡ್ಡು ಕೂಡ ಸಹಾಯ ಆಗುತ್ತದೆ ಅಂತಲೂ ಹೇಳಿದ್ರು. trivikram ಇದೀಗ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತೆರೆ ಎಳೆದಿದ್ದಾರೆ. ಮಾಧ್ಯಮದ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತಲೇ ಭವ್ಯಳನ್ನ ನಾನು ಮದುವೆ ಆಗೋದಿಲ್ಲ, ಆಕೆ ತುಂಬಾನೇ ಚಿಕ್ಕವಳು ಅನ್ನೋದನ್ನ trivikram ನೇರವಾಗಿಯೇ ಹೇಳಿಕೊಂಡಿದ್ರು. ಎಲ್ರೂ ನೋಡ್ತಾ ಇದ್ದಂತೆಯೇ Big Boss ಮನೆಯಲ್ಲಿ trivikram ಹಾಗೂ ಭವ್ಯ ಅವರ ಒಡನಾಟ ಎಲ್ರಿಗೂ ತುಂಬಾ ಇಷ್ಟವಾಗಿತ್ತು. ಹೊರಗಡೆ ಅವರಿಬ್ಬರ ಫ್ಯಾನ್ಸ್ ಪೇಜ್ಗಳು ಕೂಡ ಕ್ರಿಯೇಟ್ ಆಗಿವೆ. ಇದೀಗ ಅವರಿಬ್ಬರು ಹೊರ ಬಂದ ಮೇಲೂ ಹೀಗೆ ಇರ್ತಾರಾ ಎಂಬ ಪ್ರಶ್ನೆಗಳು ಕೂಡ ಸಾಕಷ್ಟು ಮೂಡಿದ್ವು. ಆದ್ರೆ ಈ ಡೌಟ್ ಅನ್ನ ಸ್ವತಃ trivikram ಕ್ಲಿಯರ್ ಮಾಡಿದ್ದಾರೆ. ಅಲ್ಲದೆ ಇದೀಗ trivikram ಸಂದರ್ಶನವೊಂದರಲ್ಲಿ ತಮ್ಮ ಬ್ರೇಕಪ್ ವಿಚಾರವಾಗಿ ಮಾತನಾಡಿದ್ದಾರೆ. ಬ್ರೇಕಪ್ ಯಾಕೆ ಮಾಡ್ಕೊಂಡೆ ಎಂಬ ಅಸಲಿ ಕಾರಣ ಕೂಡ ಹೇಳಿಕೊಂಡಿದ್ದಾರೆ. ಹೌದು, trivikram ಅವರು ನನಗೂ ಒಬ್ಬಳು girlfriend ಇದ್ಲು. ನನ್ನ ತಂದೆ ತೀರಿ ಹೋಗಿ 6 ತಿಂಗಳಲ್ಲೇ ನಾವಿಬ್ಬರು ಬ್ರೇಕಪ್ ಮಾಡ್ಕೊಂಡ್ವಿ. ನಾನು ಸೆಟಲ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಅವರ ತಂದೆ ಸೀರಿಯಸ್ ಆದ್ರು. ಆರ್ಥಿಕ ವಿಷಯ ನಮ್ಮಿಬ್ಬರ ಮಧ್ಯೆ ಅಂತರ ಸೃಷ್ಟಿ ಮಾಡ್ತು ಅಂತ ನನಗೆ ಬಹಳ ಬೇಸರ ಇದೆ ಅಂತ ಹೇಳ್ಕೊಂಡಿದ್ದಾರೆ. ನಾನು ಈಗ ಸಿಂಗಲ್ ಆಗಿದ್ದೇನೆ, ಅವಳು ಒಳ್ಳೆಯದಾಗಿ ಬೇರೆಯವರನ್ನ ಮದುವೆಯಾಗಿ ಚೆನ್ನಾಗಿದ್ದಾಳೆ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಟಚ್ ನಲ್ಲಿ ಇದ್ದೀವಿ ಎನ್ನೋ ವಿಚಾರ ಕೂಡ ತಿಳಿಸಿದ್ದಾರೆ. Big Boss ಸೀಸನ್ ವಿಚಾರವಾಗಿಯೂ ಮಾತನಾಡಿದ್ರು. ನನ್ನ ಸಕ್ಸಸ್ ಮೇಲೆ ಸ್ವಲ್ಪ ಕಂಟ್ರೋಲ್ ಈಗ ಇರ್ಬೇಕು, ಇದೊಂದು ಹುಚ್ಚು ಕುದುರೆ ತರ, ನನಗೇನು ಕಿರೀಟ ಕೊಟ್ಟು ಕಳಿಸಿದ್ದಾರೆ, ಏನೋ ಆಲೋಚನೆ ಅಲ್ಲಿ ಇರ್ತೀವಿ. Big Boss ಎಂಟ್ರಿ ಕೊಡುವಾಗ ತುಂಬಾ ಯೋಚನೆ ಮಾಡಿ ಇಟ್ಟಿದ್ದೆ ಎಂದಿದ್ದಾರೆ. ಭವ್ಯ ನನ್ನ ಜೂನಿಯರ್, ನಾನು ಅವಳಿಗೆ ಯಾವಾಗ್ಲೂ ಸೀನಿಯರ್. ಭವ್ಯ ಗೌಡ ನನಗಿಂತ ಚಿಕ್ಕವಳು, ನಾನು ಅವಳನ್ನ ಮದುವೆ ಆಗೋಕೆ ಆಗೋದಲ್ಲ. ಭವ್ಯ ಗೌಡಗೆ ನಾನು ತಮ್ಮ ಅಂತ ಹೇಳ್ಕೊಂಡು ಓಡಾಡ್ತಿದ್ದೆ ಎಂದಿದ್ದಾರೆ. ದೊಡ್ಡ ಮನೆಯಲ್ಲಿ ಇಬ್ಬರು ಚೆನ್ನಾಗಿಯೇ ಆಡಿದ್ದಾರೆ. ಆದ್ರೆ ಲಕ್ ಅಂತ ಬಂದ್ರೆ ತ್ರಿವಿಕ್ರಮ್ಗೆ ಒಂದು ಹಂತಕ್ಕೆ ಹೊಡೆದಿದೆ. ಭವ್ಯ ಫಿನಾಲೆವರೆಗೂ ಬಂದು ವಾಪಸ್ ಹೋದ್ರು. ಆದ್ರೆ ಇವರ ಲವ್ ಸ್ಟೋರಿ ಚೆನ್ನಾಗಿಯೇ ಇತ್ತು. ಹಾಗಂತ ಎಲ್ಲೂ ಇವರಿಬ್ರು ಅದನ್ನ ಒಪ್ಪಿಕೊಂಡಿಲ್ಲ. ಹನುಮಂತನ ಗೆಲುವಿಗೆ trivikram ಏನ್ ಹೇಳಿದ್ರು ಗೊತ್ತೇ? ಹನುಮಂತು ತುಂಬಾನೇ ಒಳ್ಳೆಯವನು, ತುಂಬಾನೇ ಚೆನ್ನಾಗಿಯೇ ಆಡಿದ್ದಾನೆ, ಒಳ್ಳೆ ಮನುಷ್ಯ ಕೂಡ ಆಗಿದ್ದಾನೆ, ಒಳ್ಳೆ ಹಾಡುಗಾರನೂ ಆಗಿದ್ದಾನೆ. ಈತನಿಗೆ ಒಳ್ಳೆಯದಾಗಲಿ, ಈತ ಗೆದ್ದಿರೋದಕ್ಕೆ ನನಗೆ ಖುಷಿ ಇದೆ, ಬೇಸರ ಏನೂ ಇಲ್ಲ ಎಂದು ಹೇಳಿಕೊಂಡಿದ್ದಾರೆ. trivikram ಗೆಲ್ಲೋ ಕನಸು ಕಂಡಿದ್ರು, big boss ಗೆದ್ರೆ ಹೆಲ್ಪ್ ಆಗುತ್ತೆ ಅಂತ ಕೂಡ ಹೇಳಿದ್ರು. ದೊಡ್ಡ ಸಾಧನೆ ಮಾಡೋಕ್ಕೂ ಮುಂದೆ ಬೆಳಿಬೇಕು ಅನ್ನುವ ಆಸೆಗೆ big boss trophy ಬಹಳಷ್ಟು ಉಪಯೋಗ ಆಗತ್ತೆ ಅನ್ನೋದನ್ನ ತಿಳಿಸಿದ್ರು. ಬರೋ ದುಡ್ಡು ಕೂಡ ಸಾಕಷ್ಟು ಸಹಾಯ ಆಗತ್ತೆ ಅಂತ ಕೂಡ ಹೇಳಿದ್ರು. ಈ ಒಂದು ಕನಸು ಕನಸಾಗಿಯೇ ಉಳಿಯಿತು. ಹನುಮಂತ ಗೆದ್ದಿದ್ದಾರೆ, trivikram ರನ್ನರ್ ಅಪ್ ಆಗಿಯೇ ಹೊರಬಂದು ಹಾಗಂತ ಇವರಿಗೆ ಬೇಸರ ಏನೂ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ. ಓಟ್ ಮೂಲಕ ಕೋಟಿಗಟ್ಟಲೆ ಜನರ ಪ್ರೀತಿ ತೋರಿಸುತ್ತಾರೆ. ಇದು ತುಂಬಾನೇ ಖುಷಿ ತಂದಿದೆ ಅಂತಲೂ ಹೇಳಿಕೊಂಡಿದ್ದಾರೆ. ನೋಡ್ತಾ ಇರಿ bntvkannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.